ಅಮ್ಮ ಎತ್ತುತ್ತಿದ್ರು ನಾನು ಏನಾ हेलो हेलो ಅಮ್ಮ ಏಡಾ ಇರು ಬಾ ನೀ చెప్పೇ ತಿನ್ನಮ್ಮ ಇಲ್ಲಿಯೋ ಕಟ್ಲಾಡ್ ಕೊಟ್ಟೆಂದೆ ರವಾ ನೀ ಎಲ್ಲೂಡೆನೇ ಕೂತ್ರಾ ಕೂತ್ರಾ ಏನ್ ಇವರನ ಬಟ್ಟ ಬುತ್ತು ಬೋಡಿ ಸಾಹೇಬ್ ಹೇಳು ನಾನು ಹೇಳ್ಬೇಕು ಎಲ್ಲಿ ಚಿಂಗಮ್ಮ ಎನ್ನಮ್ಮ ಆರೆ ಕುಡಚೆ ಟಿವಿ ತಂದನಾಯ್ನಾ ಎನ್ನೇ ಎನ್ನೂ చెప్పೇ ಮಿನಪೋ ಜೈಲ ಮಾತಾಡಿ ಬಾಗೆಟಿಗ हेलो ಓ ओ जी ने मको ना देखो देखो